ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ತಟ್ಟೆ ಇಡ್ಲಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ತುಂಬ ಸ್ಮೂತ್ ಆಗುತ್ತೆ ನೋಡಿ, ಭಾಳ ಸ್ಮೂತ್ ಆಗುತ್ತೆ. ನಾನು ಅಕ್ಕಿ ಹಾಕ್ತಾಯಿದ್ದೀನಿ. 3 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿ. ಇಡ್ಲಿ ಅಕ್ಕಿನೂ ಸಿಗ್ತವೆ, ಅವೂ ಹಾಕೊಂಡು ಮಾಡ್ಬೋದು, ಅವೂ ಚೆನ್ನಾಗಾಗುತ್ತೆ. ನಾನು 3 ಗ್ಲಾಸ್ ಅಕ್ಕಿಗೆ ನಾನು 1 ಗ್ಲಾಸ್ನು ಮೇಲೆ ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕಿದ್ದೀನಿ, 1 ಗ್ಲಾಸು ಅವಲಕ್ಕಿ ಹಾಕಿದ್ದೀನಿ, 1 ಗ್ಲಾಸು ಸಾಬುದಾನಿ ಹಾಕಿದ್ದೀನಿ. ಯಾವ ಗ್ಲಾಸಿಂದ ಅಕ್ಕಿ ತೊಗೊಂಡಿದ್ದೀನೋ ಅದೇ ಗ್ಲಾಸಿಂದ ಉದ್ದಿನಬೇಳೆ, ಅವಲಕ್ಕಿ, ಸಾಬುದಾನಿ ಎಲ್ಲ ತೊಗೊಂಡಿದ್ದೀನಿ. ಅದರಿಂದನೇ ನೀಟಾಗಿ ತೊಳ್ಕೊಳ್ಳೋಣ. ಒಂದು ಅರ್ಧ ಸ್ಪೂನು ಮೆಂತ್ಯಕಾಳು ಹಾಕಿದ್ದೀನಿ. ಅಕ್ಕಿ ಸಪ್ರೇಟೇ ತೊಳ್ಕೊಂಡಿದ್ದೀನಿ. ಇದು ಅವಲಕ್ಕಿ ಮತ್ತು ಸಾಬುದಾನಿ, ಉದ್ದಿನಬೇಳೆ ಅದು ಸಪ್ರೇಟೇ ತೊಳ್ಕೊಂಡಿದ್ದೀನಿ. ಈ ಥರ ನೀಟಾಗಿ ತೊಳ್ಕೊಬೇಕು. ನಾನು ತೊಳೆದು ಇಟ್ಕೊಂಡಿದ್ದೀನಿ, ನೀರು ಹಾಕಿಬಿಟ್ಟು ಇಟ್ಟಿದ್ದೀನಿ. ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ನಾನು ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಬೆಳಗ್ಗೆನೇ ನೆನೆ ಹಾಕ್ಕೊಂಡಿದ್ದೀನಿ, ತೊಳೆದ್ಬಿಟ್ಟು ಇಟ್ಟಿದ್ದೀನಿ ಬೆಳಗ್ಗೆ. ಇದು ಸಾಯಂಕಾಲ ರುಬ್ಕೋತಾ ಇದ್ದೀನಿ. ನೆಂದಿದೆ ನೋಡಿ, ಚೆನ್ನಾಗಿ ನೆಂದಿದೆ. 6 ತಾಸು ಅಥವಾ 7 ತಾಸು ಚೆನ್ನಾಗಿ ನೆನಿಬೇಕದು. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ನೀರು ಜಾಸ್ತಿ ಹಾಕ್ಕೊಂಡು ಮಿಕ್ಸಿ ಮಾಡಬಾರ್ದು, ಸ್ವಲ್ಪನೇ ಹಾಕ್ಕೊಂಡು ಮಾಡಬೇಕು. ಯಾಕೆಂದರೆ ಬೇಕಿದ್ರೆ ಗಟ್ಟಿ ಆದರೆ ಆಮೇಲೆ ನೀರು ಹಾಕ್ಕೊಂಡು ಮಾಡ್ಕೋಬೋದು. ನೈಸಾಗಿರಬೇಕು ತಟ್ಟೆ ಇಡ್ಲಿಗೆ, ನೈಸಾಗಿ ಮಾಡ್ಕೋಬೇಕು ಮಿಕ್ಸಿ. ಅಕ್ಕಿ ಎಲ್ಲ ರುಬ್ಕೊಂಡಾಯಿತು. ಇವಾಗ ಉದ್ದಿನಬೇಳೆ, ಅವಲಕ್ಕಿ, ಸಾಬುದಾನಿ ಅದನ್ನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಎರಡು ಸಪ್ರೇಟೇ ನೆನೆ ಇಟ್ಟಿದ್ನಲ್ಲ ನಾನು, ಹಂಗಾಗಿ ಸಪ್ರೇಟೇ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ನಾನು ಎಲ್ಲ ಮಿಕ್ಸಿ ಮಾಡ್ಕೊಂಡಾಯಿತು.
ಚೆನ್ನಾಗಿ ಮಿಕ್ಸ್ ಮಾಡೋಣ ಎರಡು, ಏಕೆಂದರೆ ಉದ್ದಿನಬೇಳೆ ಅದು ಸಪ್ರೇಟೇ ಮಿಕ್ಸಿ ಮಾಡಿವಲ್ಲ, ಅಕ್ಕಿ ಅದು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ನೈಟು ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ನಾನು ಬೆಳಗ್ಗೆ ತೆಗೆದು ನೋಡ್ತಾ ಇದ್ದೀನಿ. ಇಡ್ಲಿ ಮಾಡ್ಕೊಳ್ಳೋಣ ಇವಾಗ. ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಚೆನ್ನಾಗಿ ಮಿಕ್ಸ್ ಮಾಡೋಣ. ದೋಸೆದಿಟ್ಟು ಇರುತ್ತಲ್ಲ, ಅದಕ್ಕೆ ಇರಬೇಕು ತಟ್ಟೆ ಇಡ್ಲಿಗೆ. ಪ್ಲೇಟಿಗೆ ಎಣ್ಣೆ ಹಚ್ಕೋತಾ ಇದ್ದೀನಿ. ತಟ್ಟೆ ಇಡ್ಲಿ ಪ್ಲೇಟಿಗೆ ಎಣ್ಣೆ ಹಚ್ಕೊಂಡಾಯಿತು. ಇವಾಗ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಹಿಟ್ಟನ್ನು ಫುಲ್ ಹಾಕ್ಬಾರ್ದು, ಅರ್ಧ ಹಾಕಬೇಕು. ಅದು ಪ್ಲೇಟ್ ಇದೆಯಲ್ಲ, ಅದರದ್ದು ಅರ್ಧ ಹಾಕಬೇಕು ಅಷ್ಟೇ. ಯಾಕಂದರೆ ಕುದ್ದ ನಂತರ ಇಡ್ಲಿ ಆದ ನಂತರ ಅದು ದಪ್ಪ ಆಗ್ತವೆ, ಇಲ್ಲಾಂದರೆ ಫುಲ್ ಹಾಕಿದರೆ ಇಡ್ಲಿನ ದಪ್ಪ ಆಗ್ತವೆ. ಅರ್ಧದಷ್ಟು ಹಾಕಬೇಕಷ್ಟೇ, ಅಂದರೆ ಮೀಡಿಯಮ್ ಸೈಜ್ ಆಗುತ್ತೆ. ನಾನು ಒಂದು ಇಡ್ಲಿ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ನೀರು ಹಾಕಿಬಿಟ್ಟು ಒಂದು ಅರ್ಧ ನಿಂಬೆಹಣ್ಣು ಹಾಕಿ ನೀರನ್ನ ಕುದಿಸ್ಲಕ್ಕೆ ಇಟ್ಟಿದ್ದೀನಿ. ನಾನು ಇದು ಇಡ್ಲಿ ಸ್ಟ್ಯಾಂಡಲ್ಲಿ ಪ್ಲೇಟ್ಗಳನ್ನ ಇಡ್ತಾಯಿದ್ದೀನಿ. ನೀರು ಕಾದಿದೆ, ಆ ಥರ ಒಂದು ಸ್ಟ್ಯಾಂಡ್ ಒಳಗಡೆ ಇಟ್ಟಿದ್ದೀನಿ ಇಡ್ಲಿ ಪಾತ್ರೆ ಇಡೋಕ್ಕೆ. ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಒಂದು 20 ನಿಮಿಷ ಸಾಕು, ಆಗಿರುತ್ತೆ. ಇಡ್ಲಿಗಳೆಲ್ಲ ಚೆನ್ನಾಗಿ ಕುದ್ದಿರುತ್ತೆ. ಸ್ವಲ್ಪ ತಣ್ಣಗಾಗ್ಲಕ್ಕೆ ಬಿಡಬೇಕು. ಆದ ನಂತರ ಆಮೇಲೆ ತೆಗಿಬೇಕದು. ಬಿಸಿ ಇದ್ದಾಗ ತೆಗೆದ್ರೆ ಕೆಳಗಡೆ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ತಣ್ಣಗಾದ ನಂತರ ತೆಗಿಬೇಕು. ಒಂದು ಸ್ಪೂನಿಂದ ಸೈಡಿಂದೆಲ್ಲ ತೆಗಿಬೇಕು. ತುಂಬ ಚೆನ್ನಾಗಾಗುತ್ತೆ, ಎಷ್ಟು ಸ್ಮೂತ್ ಆಗುತ್ತೆ ತಟ್ಟೆ ಇಡ್ಲಿ, ತುಂಬ ಚೆನ್ನಾಗಾಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.